Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, ಪಂಚೆ kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಪಿವಿಆರ್ ಸಿಲ್ಕ್ ವ್ಯವಸ್ಥಾಪಕರು ರಾಮಕೃಷ್ಣ ಸರ್ ಅವರು ಸಂಪರ್ಕಿಸಿ.
ಲಕ್ಷ್ಮೀಸಾಗರ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಪರಿಶೋಧನಾ ಹಾಗೂ 15ನೇ ಹಣಕಾಸು ಯೋಜನೆಯ 2024-25ನೇ ಸಾಲಿನ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯನ್ನ ಪಂಚಾಯಿತಿ ಆವರಣದಲ್ಲಿ ಕೇಂದ್ರ ಸರ್ಕಾರದ ಆದೇಶದಂತೆ ನಿಯೋಜಿಸಿದ ನೋಡಲ್ ಅಧಿಕಾರಿಗಳು ಸುಲೋಚನಾ ಮೇಡಂ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗೋವಿಂದಮ್ಮ, ಉಪಾಧ್ಯಕ್ಷರು ಹರಿಕೃಷ್ಣ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೆಸಿ ಮಂಜುನಾಥ್ ಅವರು ಹಾಗೂ ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀನಿವಾಸ್ ಅವರು, ಪಂಚಾಯಿತಿ ಕಾರ್ಯದರ್ಶಿ ನಾಗರಾಜ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಸಕ್ರಿಯ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀನಿವಾಸ್ ಅವರು ಮಾತನಾಡಿ, ಈ ದಿನ ಲಕ್ಷ್ಮೀ ಸಾಗರ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ ಹಮ್ಮಿಕೊಂಡಿದ್ದು, 2023 ಮತ್ತು 24ರ ಸಾಲಿನ ಪಂಚಾಯಿತಿ 15ನೇ ಹಣಕಾಸು ವಿಚಾರ ಪರಿಶೀಲನೆ ಹಾಗೂ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 8 ದಿನಗಳ ಕಾಮಗಾರಿಗಳ ಬಗ್ಗೆ ಪರಿಶೀಲನೆ, ಖರ್ಚು ವೆಚ್ಚಗಳ ಬಗ್ಗೆ ಪರಿಶೀಲನೆ, ಎಲ್ಲ ಗ್ರಾಮಗಳ ಜನರ ಅಹವಾಲುಗಳನ್ನು ಪಡೆದು ವರದಿಯನ್ನ ಪರಿಶೀಲಿಸಲಿದ್ದೇವೆ. ಕಾಮಗಾರಿಗಳು ವಿಚಾರ, ಜಾಬ್ ಕಾರ್ಡುಗಳ ವಿಚಾರ ಪರಿಶೀಲನೆ ಮಾಡಿದ್ದೇವೆ. ಹೀಗೆ ಹಲವಾರು ವಿಚಾರಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಸಂಪನ್ಮೂಲ ವ್ಯಕ್ತಿ ರಾಜ್ಕುಮಾರ್ ಅವರು ಮಾತನಾಡಿ, ಲಕ್ಷ್ಮೀಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚಿಂತಮಾಕಲ ಹಳ್ಳಿ ಶಾಲೆಯ ಮಕ್ಕಳ ಜೊತೆ ಸಭೆಯನ್ನ ಪರಿಶೀಲಿಸಿ ವಿದ್ಯಾಭ್ಯಾಸಕ್ಕೆ ಏನು ಸಮಸ್ಯೆಗಳಿದ್ದಾವೋ, ಯಾವ ರೀತಿ ಮುಂದೆ ಪರಿಹರಿಸಬೇಕು ಎಂಬುದರ ಬಗ್ಗೆ ಪರಿಶೀಲಿಸಿ ಎಂಬುದರ ಬಗ್ಗೆ ಪರಿಶೀಲನೆ, ಶೌಚಾಲಯಗಳ ಅವ್ಯವಸ್ಥೆ ಬಗ್ಗೆ ಸದಸ್ಯರ ಗಮನಕ್ಕೆ ತಂದಿದ್ದೇವೆ. ಎಲ್ಲ ಪೋಷಕರ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ಎಂಬುದಾಗಿ ತಿಳಿಸಿ, ನರೇಗಾ ಯೋಜನೆ ಕಾಂಪೌಂಡ್ ವಿಚಾರ ಚರ್ಚೆ ಹಾಗೂ ಶೌಚಾಲಯ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸರಿಪಡಿಸಬೇಕಾಗಿ ಎಂಬುದಾಗಿ ಸಭೆಯಲ್ಲಿ ತಿಳಿಸಿದರು.
ನನ್ನ ಹೆಸರು ರಾಜ್ಕುಮಾರ್ ಅಂತ. ನಾವು ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈ ದಿನ ಲಕ್ಷ್ಮೀ ಸಾಗರ ಗ್ರಾಮ ಪಂಚಾಯತಿಯಲ್ಲಿ ಚಿಂತನಾಕಲಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಸಮಗ್ರ ಶಿಕ್ಷಣ ಸಾಮಾಜಿಕ ಪರಿಶೋಧನೆಯನ್ನ ಹಮ್ಮಿಕೊಂಡಿತ್ತು. 4 ದಿವಸಗಳ ಕಾಲ ಈ ಒಂದು ಪರಿಶೋಧನೆಯನ್ನು ಮಾಡಿಕೊಂಡ್ವಿ. ಇದರಲ್ಲಿ ಮೊದಲನೇ ದಿವಸ ಭೌತಿಕ ಪರಿಶೀಲನೆ, ಎರಡನೇ ದಿವಸ ಮುಖ್ಯ ಶಿಕ್ಷಕರಿಂದ ಮಾಹಿತಿ, ಮೂರನೇ ದಿವಸ ಮಕ್ಕಳ ಮತ್ತು ಪೋಷಕರಿಂದ ಪ್ರಶ್ನಾವಳಿ ಕಾರ್ಯಕ್ರಮ, ನಾಲ್ಕನೇ ದಿವಸ ಈ ಎಲ್ಲಾ ವರದಿಗಳನ್ನು ಕ್ರೋಢೀಕರಣ ಮಾಡಿ ಸಭೆಯಲ್ಲಿ, ಪೋಷಕರ ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಏನೇನು ಸಮಸ್ಯೆಗಳಿವೆ, ಏನೇನು ಒಳ್ಳೇದಿದೆ, ಏನು ಕೆಟ್ಟದಿದೆ, ಇನ್ನು ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಎಲ್ಲವನ್ನ ಮಾಹಿತಿಯನ್ನ ಸಂಗ್ರಹಿಸಿಕೊಂಡಿದ್ವಿ. ಮೊದಲನೇದಾಗಿ ಅಲ್ಲಿ ಉತ್ತಮವಾದಂತಹ ಶಾಲಾ ಕಟ್ಟಡ ಒಂದಿದೆ ಮತ್ತು ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಕಾಂಪೌಂಡ್ ವ್ಯವಸ್ಥೆ ಅರ್ಧಕ್ಕೆ ನಿಂತಿದೆ. ಮತ್ತೆ ಕಸದ ವ್ಯವಸ್ಥೆ, ಘನತ್ಯಾಜ್ಯ ಮತ್ತು ದ್ರವತ್ಯಾಜ್ಯವನ್ನು ಕೂಡ ಸರಿ ಮಾಡಿಲ್ಲ. ಮತ್ತೆ ಬಾಲಕರಿಗೆ ಶೌಚಾಲಯದ ವ್ಯವಸ್ಥೆ ಇರುವುದಿಲ್ಲ. ಇದನ್ನ ಗ್ರಾಮ ಪಂಚಾಯಿತಿಯ PDO ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ತಿಳಿಸಿ ಮತ್ತೆ ಕಾಂಪೌಂಡ್ ಹಾಗೂ ಶೌಚಾಲಯಗಳನ್ನ ಮಾಡಿಕೊಡಿ ಮಕ್ಕಳಿಗಾಗಿ ಅಂತ ಹೇಳಿದ್ವಿ. ಮತ್ತೆ ಹೆಚ್ಚಿನ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಸರ್ಕಾರಿ ಶಾಲೆಯನ್ನ ಉಳಿಸಿ ಬೆಳೆಸಿ, ಇಲ್ಲ ಅಂದ್ರೆ ಮುಂದಕ್ಕೆ ಈ ಶಾಲೆಗಳು ಇರೋದಿಲ್ಲ. ಇಲ್ಲಿರುವಂತ ಶಿಕ್ಷಕರು ಏನಾಗ್ತಾರೆ, ಮುಂದೆ ಬೇರೆ ಶಾಲೆಗೆ ಹೋಗ್ತಾರೆ ವಿನಃ ನಿಮ್ಮೂರಿನಲ್ಲಿ ಶಾಲೆ ಇರೋದಿಲ್ಲ. ಮತ್ತೆ ಹಳೆ ಶಾಲೆಗಳ ಕಟ್ಟಡಗಳಾಗಿ ನೋಡ್ಬೇಕಾಗ್ತದೆ. ಆದ್ರಿಂದ ದಯಮಾಡಿ ಎಲ್ಲಾ ಪೋಷಕರು ಮನಸ್ಸು ಮಾಡಿ ನೀವು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸುವಂತ ಒಂದು ಪ್ರಕ್ರಿಯೆ ನಡೀಬೇಕು ಅಂತ ಹೇಳ್ಬಿಟ್ಟು ಇವತ್ತು ತಮ್ಮೆಲ್ಲರಲ್ಲಿ ನಾವು ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
ಆಮೇಲೆ ಒಂದು ಮಾತು, ಈ ದಿನ ಲಕ್ಷ್ಮೀ ಸಾಗರ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ಒಂದು ಯೋಜನೆ ಅನುಷ್ಠಾನೆಯ ಸರ್ಕಾರದ ಒಂದು ಆದೇಶದ ಮೇರೆಗೆ ಸಾಮಾಜಿಕ ಪರಿಶೋಧನೆ ಲೆಕ್ಕ ಪರಿಶೋಧನಾ ಈ ಒಂದು ಗ್ರಾಮ ಸಭೆ ಈ ಒಂದು ಶಾಲೆಯಲ್ಲಿ ಅವ್ಯವಸ್ಥೆ ಬಗ್ಗೆ ತಾವು ಹೇಳಿದ್ರಲ್ಲ, ಈ ಒಂದು ಸರಿಪಡಿಸಲು ಎಷ್ಟು ದಿನದಲ್ಲಿ ಪಂಚಾಯತಿ ಕಾಲಾವಕಾಶ, ಯಾವ ಇದರಲ್ಲಿ ಸಮರ್ಪಕವಾಗಿ ವ್ಯವಸ್ಥೆ ಆಗುತ್ತೆ?
ಈಗ ಒಂದು ಕಾಂಪೌಂಡ್ ನರೇಗಾದಲ್ಲಿ 2022-23ನೇ ಸಾಲಿನಲ್ಲಿ ನರೇಗಾದಲ್ಲಿ ಕಾಂಪೌಂಡ್ ವ್ಯವಸ್ಥೆ ಮಾಡೋದಕ್ಕೆ ಆಗಿದೆ. ಆದರೆ ಅದು ಅರ್ಧ ಕೆಲಸ, ಕಾಲ್ಭಾಗ ಕೆಲಸ ಆಗಿದೆ. ಇನ್ನು ಉಳಿಕೆ ಕೆಲಸವನ್ನ ಗ್ರಾಮ ಪಂಚಾಯತಿ ಸದಸ್ಯರಿಗೆ ತಿಳಿಸ್ಕೊಟ್ಟಿದ್ವಿ. ಅವ್ರು ಆದಷ್ಟು ಬೇಗನೆ ಇದನ್ನು ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಶೌಚಾಲಯದ ವ್ಯವಸ್ಥೆಯನ್ನ PDO ಅವರ ಬಳಿ ಮಾತಾಡಿದ್ವಿ. ಮಾತಾಡಿ ಮಕ್ಕಳಿಗಾಗಿ ನೀವು ಶೌಚಾಲಯವನ್ನ, ಗಂಡು ಮಕ್ಕಳಿಗಾಗಿ ಶೌಚಾಲಯನ 15 ಹಣಕಾಸಿನಲ್ಲಾದ್ರೂ ಇದನ್ನ ಕಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರನ್ನ ನಾವು ಕೋರ್ಕೊಂಡಿದ್ದೀವಿ.
ಮಾತಾಡಿಸಿ.
ಈ ದಿನ ಲಕ್ಷ್ಮೀಸಾಗರ ಗ್ರಾಮ ಪಂಚಾಯತಿನಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆಯನ್ನು ಏರ್ಪಡಿಸಿಕೊಂಡಿದ್ವಿ. 2023-24ನೇ ಸಾಲಿಗೆ ಸಂಬಂಧಿಸಿದಂತೆ ಏನು ನಾವು 15ನೇ ಹಣಕಾಸು ಮತ್ತು MGNRG ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿ ಇವತ್ತು ಕೊನೆ ದಿನ 8 ದಿನಗಳ ಕಾಲ ನಾವು ಪರಿಶೋಧನೆ ಮಾಡಿದ್ವಿ. ಇವತ್ತು ಸಭೆನ ಏರ್ಪಡಿಸಿ ಜನರ ಆಕ್ಷೇಪಣೆ ಅಹವಾಲುಗಳನ್ನು ಪಡೆದು ವರದಿ ಮಂಡಿಸಿದ್ವಿ.
23-24ನೇ ಸಾಲಿನಲ್ಲಿ ಏನು ಖರ್ಚು ವೆಚ್ಚಗಳಾಗಿದೆ ಮತ್ತು ಏನು ಕಾಮಗಾರಿಗಳು ಸೃಜನೆ ಆಗಿದೆ ಅನ್ನುವಂಥ ಮಾಹಿತಿನ ಸಮುದಾಯಕ್ಕೆ ಕೊಟ್ಟಿದ್ದೀವಿ. ಮತ್ತು 15ನೇ ಹಣಕಾಸು ಯೋಜನೆಯಲ್ಲಿ ಏನೇನು ಅನುದಾನ ಬಿಡುಗಡೆ ಆಗಿದೆ, ಯಾವ ದಿನಾಂಕದಂದು ಹಣ ಬಿಡುಗಡೆ ಆಗಿದೆ, ಎಷ್ಟು ಖರ್ಚಾಗಿದೆ, ಎಷ್ಟು
ಯಾವ್ಯಾವ ಕಾಮಗಾರಿ?
ಯಾವ ಕಾಮಗಾರಿಗಳು ಚಟುವಟಿಕೆಗಳಾಗಿದೆ ಅನ್ನುವಂಥದ್ದನ್ನು ಮಾಹಿತಿ ಸಮುದಾಯಕ್ಕೆ ಕೊಟ್ಟಿದ್ದೀವಿ.